ವೀಕ್ಷಕರೇ, ಮೋಸ ಮಾಡಿ ಸಂಪಾದನೆ ಮಾಡಿದ ಹಣದಲ್ಲಿ ಸ್ವಲ್ಪ ಹಣನ ಪುಣ್ಯದ ಕಾರ್ಯಕ್ಕೆ ಬಳಸ್ಬಿಟ್ರೆ ಆ ಪುಣ್ಯದ ಫಲ ಮೋಸ ಹೋದವ್ರಿಗೆ ಸೇರುತ್ತೆ ಹೊರತು ಮೋಸ ಮಾಡಿದವ್ರಿಗಲ್ಲ. ಮೋಸ ಮಾಡಿದವ್ರಿಗೆ ಅವರ ಪಾಪದ ಫಲ ಅಂತೂ ಕಟ್ಟಿಟ್ಟ ಬುತ್ತಿ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನೀವು ಮೀನರಾಶಿಯವರು ಪ್ರೀತಿ, ಸ್ನೇಹ ಎಂಬ ಭಾವನೆಗಳಲ್ಲಿ ಬಂದಿಯಾಗಿ ಅತಿ ಹೆಚ್ಚು ಮೋಸವನ್ನು ನೋಡ್ತೀರಾ. ಎಲ್ರಿಗೂ ನಮಸ್ಕಾರ, welcome to Ramu Astro. ವೀಕ್ಷಕರೇ, ನಿಮಗೆ ನಾನು ಒಂಟಿಯಾಗಿದ್ದೀನಿ, ಈ ಜಗತ್ತಲ್ಲಿ ನನಗೆ ಯಾರೂ ಇಲ್ಲ ಅಂತ ನಿಮ್ಮ ಮನಸ್ಸಿಗೆ ಒಂಟಿತನ ಕಾಡ್ದಾಗ ಈ ಮಾತುಗಳನ್ನ ನೆನಪು ಮಾಡ್ಕೊಳ್ಳಿ. ನೀವು ನಿಮ್ಮ ಜೀವನದಲ್ಲಿ ಲವ್ ಆ್ಯಂಡ್ ರಿಲೇಷನ್ಶಿಪ್ಪಲ್ಲಿ ಅತಿ ಹೆಚ್ಚು ತೊಂದರೆಗಳನ್ನ ನೋಡಬೇಕಾಗುತ್ತೆ. ನಿಮ್ಮ ಜಾತಕದಲ್ಲಿ ಬುಧ ಚೆನ್ನಾಗಿಲ್ಲ ಅಂದರೆ ನಿಮ್ಮ ಸಂಗಾತಿ ಲೆಕ್ಕಾಚಾರದವರಾಗಿರ್ತಾರೆ. ಏನಾದರೂ ಒಂದು ಪ್ರಾಬ್ಲಮ್ನ ತಂದು ಇಡ್ತಾನೆ ಇರ್ತಾರೆ. ನೀವು ಅದನ್ನು ಸಾಲ್ವ್ ಮಾಡ್ತಾನೇ ಇರಬೇಕಾಗುತ್ತೆ. ನೀವು ರಿಲೇಷನ್ಶಿಪ್ನ ಸೀರಿಯಸ್ ಆಗಿ ತಗೊಂಡಿರ್ತೀರ. ಒಂದು ಹಂತದಲ್ಲಿ ನಿಮಗೆ ಅನಿಸುತ್ತೆ, ನಾನು ಪ್ರೀತಿ ಮಾಡ್ತಾ ಇರೋ ಹುಡುಗನಿಗೆ ಅಥವಾ ಹುಡುಗಿಗೆ ನನ್ನ ಪ್ರೀತಿಯನ್ನು ಪಡೆದುಕೊಳ್ಳೋವಂಥ ಯೋಗ್ಯತೆ ಇಲ್ಲ ಅಂತ. ಆದ್ರೂ ನೀವು ತುಂಬ ತಡವಾಗಿ ಆ ಸಂಬಂಧದಿಂದ ಹೊರಗಡೆ ಬರ್ತೀರ. ಸುಮ್ಮನೆ ಅಂತೂ ಹೊರಗಡೆ ಬರಲ್ಲ. ಆ ಸಂಬಂಧದಲ್ಲಿ ನೊಂದು ಬೆಂದು ಕಣ್ಣೀರಾಕಿ ಹೊರಗಡೆ ಬರ್ತೀರ. ಪ್ರೀತಿಯಲ್ಲಿ ಸೋತ್ ಹೋದೆ, ಮೋಸ ಹೋದೆ ಅಂತ ನೊಂದ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮ್ಮ ರಾಶಿ ಅಧಿಪತಿ ಗುರು. ನೀವು ತುಂಬ ಜ್ಞಾನವಂತರು. ನಿಮ್ಮ ಎದುರುಗಡೆ ಯಾವುದೇ ಸಮಸ್ಯೆನ ತಂದಿಟ್ಟರೂ ಅದನ್ನು ಸಿಂಪ್ಲಿಫೈ ಮಾಡಿ ಅದಕ್ಕೊಂದು ಸೊಲ್ಯೂಷನ್ ಕೊಡುವಷ್ಟು ಸಾಮರ್ಥ್ಯ ಇರುತ್ತೆ. ನಿಮ್ಮ ಯೋಗ್ಯತೆಗೆ ಸರಿ ಹೊಂದದೇ ಇರೋವಂಥ ವ್ಯಕ್ತಿಗಳ ಜೊತೆ ಇರೋದಕ್ಕಿಂತ ಹೊರಗಡೆ ಬರೋದೇ ಒಳ್ಳೆ ನಿರ್ಧಾರ ಅಲ್ವಾ? ಲವ್ ಬ್ರೇಕಪ್ ಆಯಿತು, ನನಗೆ ಪ್ರೀತಿ ಸಿಗ್ತಿಲ್ಲ ಅಂತ ಬೇಸರ ಮಾಡ್ಕೋಬೇಡಿ. ನೀವು ಪ್ರೀತಿ ಮಾಡೋ ವ್ಯಕ್ತಿಗಳನ್ನು ನಿಮ್ಮ ಕಣ್ಣಿನ ನೋಟದಲ್ಲೇ ಮಾತನಾಡಿಸುವಂಥ ಅಗಾಧವಾದ ಪ್ರೀತಿ ನಿಮ್ಮ ಮನಸ್ಸಲ್ಲಿರುತ್ತೆ. ನಿಮ್ಮ ಮನಸ್ಸು ಭಾವನೆಗಳ ಸಾಗರ. ನಿಮ್ಮ ಲವ್ವರ್ ಅಥವಾ ನಿಮ್ಮ ಸಂಗಾತಿಯ ಮುಖ ನೋಡಿದ್ರೇ ಅವ್ರ ಮನಸ್ಸಲ್ಲಿ ಏನಿದೆ, ಅವ್ರು ಏನು ಹೇಳೋಕೆ ಬರ್ತಿದ್ದಾರೆ ಅಂತ ಅರ್ಥ ಮಾಡಿಕೊಳ್ಳೋ ಸಾಮರ್ಥ್ಯ ಇರುತ್ತೆ. ಆದರೆ ಇದನ್ನು ಸಾಮರ್ಥ್ಯ ಅಂತ ಕರೆದ್ರೆ ತಪ್ಪಾಗುತ್ತೆ. ನಿಮಗೆ ಒಡಲಲ್ಲಿ ಸಂಗಾತಿಯ ಮೇಲೆ ಅಷ್ಟು ಅಗಾಧವಾದ ಪ್ರೀತಿ ಇರುತ್ತೆ. ಹ್ಯೂಮನ್ ಲೈ ಡಿಟೆಕ್ಟರ್ಸ್ ಅನ್ಬೋದು ನಿಮ್ಮನ್ನು. ಯಾಕಂದರೆ ನಿಮ್ಮ ಎದುರಿಗಿರೋ ವ್ಯಕ್ತಿ ಮನಸ್ಸನ್ನು ಓದುವಂಥ ಶಕ್ತಿ ಇರುತ್ತೆ ನಿಮಗೆ. ಅವರ ಹಾವ ಭಾವ, ಬಾಡಿ ಲ್ಯಾಂಗ್ವೇಜಲ್ಲೇ ಅರ್ಥ ಆಗಿಬಿಡುತ್ತೆ ನಿಮಗೆ. ಪ್ರೀತಿಗೋಸ್ಕರ ಏನೆಲ್ಲ ತ್ಯಾಗ ಮಾಡ್ತೀರಾ, ಆದರೆ ಅದನ್ನು ಉಳಿಸ್ಕೊಳ್ಳೋವಂಥ ಯೋಗ್ಯತೆ ನಿಮ್ಮ ಎದುರುಗಡೆ ಇರೋ ವ್ಯಕ್ತಿಗಿಲ್ಲ ಅಂದರೆ ಅದು ನಿಮ್ಮ ತಪ್ಪಲ್ಲ ಅಲ್ವಾ? ನಿಮ್ಮ ಪ್ರಾಮಾಣಿಕ ಹಾಗೂ ನಿಮ್ಮ ಅಗಾಧವಾದ ಪ್ರೀತಿನ ಅನುಭವಿಸೋ ಅದೃಷ್ಟ ಇಲ್ಲದವರು ಮಾತ್ರ ನಿಮ್ಮಿಂದ ದೂರ ಹೋಗ್ತಾರೆ. ಅದು ಅವರಿಗೆ ಲಾಸ್ ಅಲ್ವಾ? ಹೋಗಲಿ ಬಿಡಿ. ನೀವು ರಿವೆಂಜ್ ಆದರೂ ತಗೋತೀರಾ? ಅದೂ ಇಲ್ಲ. ಕರ್ಮ ಸಿದ್ಧಾಂತದಲ್ಲಿ ವಿಶ್ವಾಸ ಇಟ್ಕೊಂಡಿರ್ತೀರಾ. ಅವರ ಕರ್ಮದ ಫಲ ಅವರು ಅನುಭವಿಸ್ಲಿ ಅಂತ ಸುಮ್ಮನೆ ಆಗ್ಬಿಡ್ತೀರಾ. ವೀಕ್ಷಕರೇ, ಯಾರ ಮನಸ್ಸು ಶುದ್ಧವಾಗಿರುತ್ತೋ, ದ್ವೇಷದ ಭಾವನೆಗಳಿಂದ ಮುಕ್ತವಾಗಿರುತ್ತೋ ಆ ಮನಸ್ಸಿಗೆ ಕಷ್ಟದ ಸಮಯದಲ್ಲಿ ಯಾರು ಬೆಂಬಲ ಕೊಡದೇ ಇದ್ರೂ ದೇವರ ಶಕ್ತಿ ಒಂದಲ್ಲ ಒಂದು ರೂಪದಲ್ಲಿ ಬಂದು ಕಾಪಾಡುತ್ತೆ. ನೀವು ಎಂಥವ್ರಂದ್ರೆ ನಿಮ್ಮ ಬಾಯಲ್ಲಿ ಕೆಟ್ಟ ಪದಗಳೇ ಬರೋದಿಲ್ಲ, ಸಂಸ್ಕಾರವಂತರು ನೀವು. ನಿಮಗೆ ಹೀಲಿಂಗ್ ಪವರ್ ಇರುತ್ತೆ. ಯಾರಿಗೇನೇ ತೊಂದರೆ ಆದ್ರೂ ಅವ್ರುಗಳು ನಿಮ್ಮ ಜೊತೆ ಮಾತಾಡಿದರೆ ಸಾಕು, ಒಂದು ಸಮಾಧಾನ ಸಿಕ್ಬಿಡುತ್ತೆ. ಆದರೆ ನಿಮಗೆ ತೊಂದರೆ ಆದಾಗ ಒಂಟಿಯಾಗ್ಬಿಡ್ತೀರಾ, ಯಾರೊಂದಿಗೂ ಮಾತಾಡೋಕ್ಕೆ ಮನಸ್ಸಾಗಲ್ಲ ನಿಮಗೆ. ನೀವು ಒಬ್ಬಂಟಿಯಾಗಿ ನಿಮ್ಮ ಭಾವನೆಗಳೊಂದಿಗೆ ಹೋರಾಟ ಮಾಡ್ತೀರಾ, ನಿಮ್ಮ ಮನಸ್ಸಿನ ಜೊತೆ ನೀವೇ ಸಂಘರ್ಷ ಮಾಡಿ ಗಟ್ಟಿಯಾಗ್ತೀರಾ, ಆತ್ಮಮಂಥನ ಮಾಡ್ಕೋತೀರಾ. ನಿಮಗೆ ನಿಮ್ಮ ದುಃಖದಿಂದ ಹೊರಗಡೆ ಬರೋಕ್ಕೆ ಆಗ್ತಾ ಇಲ್ಲ ಅಂದಾಗ ನಿಮ್ಮದೇ ಒಂದು ಕಲ್ಪನಾ ಲೋಕ ಕಟ್ಕೊಂಡಿರ್ತೀರಲ್ಲ, ಆ ಲೋಕದ ಒಳಗಡೆ ಹೊರಟೋಗಿ ಆ ನಿಮ್ಮ ಲೋಕದಲ್ಲಿ ಸಂಚರಿಸುತ್ತಾ ಸಂತೋಷ ಅನುಭವಿಸಿ. ನೀವು ನಿಮಗೆ ಪ್ರಾಕ್ಟಿಕಲ್ ಆಗಿ ಏನು ಪಡ್ಕೊಳ್ಳೋಕ್ಕೆ ಆಗಿರಲ್ಲ ಅದನ್ನು ನಿಮ್ಮ ಕಲ್ಪನಾ ಲೋಕದಲ್ಲಿ ಪಡ್ಕೋತೀರಾ. ನಿಮ್ಮ ಡ್ರೀಮ್ ವರ್ಲ್ಡ್ ಅದ್ಭುತವಾಗಿರುತ್ತೆ, ಅದನ್ನು ವರ್ಣನೆ ಮಾಡೋದಕ್ಕೆ ಆಗೋದಿಲ್ಲ. ನಿಮ್ಮ ಡ್ರೀಮ್ ವರ್ಲ್ಡ್ ಹೇಗಿರುತ್ತೆ ಅಂತ ನಿಮ್ಮ ಸುಪ್ತ ಮನಸ್ಸಿಗೆ ಮಾತ್ರ ಗೊತ್ತಿರುತ್ತೆ. ಹಾಗೆ ನೀವು ಜೀವನದಲ್ಲಿ ಸಂತೋಷವಾಗಿ ನೆಮ್ಮದಿಯಿಂದ ಇರಬೇಕು ಅಂದರೆ ಕೆಲವೊಂದು ನಿಯಮಗಳನ್ನ ಅಳವಡಿಸ್ಕೋಬೇಕಾಗತ್ತೆ. ನಿಮ್ಮ ವೈಬ್ಸ್ ಮ್ಯಾಚ್ ಆಗ್ತಾ ಇಲ್ಲ ಅಂದರೆ, ಹಾಗೆ ಕಟುವಾದ ಶಬ್ದದಿಂದ ಮಾತಾಡೋ ವ್ಯಕ್ತಿಗಳಿಗೆ ನಿಮ್ಮ ಹೃದಯದೊಳಗಡೆ ಪ್ರವೇಶ ಕೊಡಬೇಡಿ. ಸಾಫ್ಟಾಗಿ ಜೆಂಟಲಾಗಿ ಬಿಹೇವ್ ಮಾಡುವಂಥ ವ್ಯಕ್ತಿಗಳು ಮಾತ್ರ ನಿಮಗೆ ಸರಿ ಹೊಂದುತ್ತಾರೆ. ಓಪನ್ ಮೈಂಡೆಡ್ ಆಗಿರೋರು, ಹೃದಯದಲ್ಲಿ ದಯೆ ಹಾಗೂ ಕರುಣೆಯನ್ನು ತುಂಬಿಕೊಂಡಿರುವಂಥ ವ್ಯಕ್ತಿಗಳ ಜೊತೆ ಮಾತ್ರ ಸ್ನೇಹ ಸಂಬಂಧ ಬೆಳೆಸ್ಕೊಳ್ಳಿ. ನಿಮ್ಮ ಮನಸ್ಸಿಗೆ ನೋವಾದಾಗ ನೀವು ನಿಮ್ಮ ಭಾವನೆಗಳನ್ನು ಸಂಸ್ಕರಣೆ ಮಾಡ್ತಾ ಇರ್ತೀರ. ಪ್ರೋಸೆಸಿಂಗ್ ಆಫ್ ಎಮೋಷನ್ಸ್ ಅಂತೀವಲ್ಲ, ನೀವು ನಿಮ್ಮ ಒಂಟಿತನದಲ್ಲಿ ಈ ಕೆಲಸವನ್ನು ಮಾಡ್ತಾ ಇರ್ತೀರ. ನಿಮ್ಮದೇ ನೋವಲ್ಲಿ ನೀವಿರ್ತೀರ. ಆ ಸಮಯದಲ್ಲಿ ನಿಮಗೆ ಯಾರೇ ಕಾಲ್ ಮಾಡಿದರೂ ನೀವು ಕಾಲಂತೂ ಪಿಕ್ ಮಾಡಲ್ಲ. ಅದರಿಂದ ನಿಮ್ಮನ್ನು ಸ್ವಲ್ಪ ಜನ ಸೈಕೋ ಅಂತಾರೆ, ಲೂಸ್ ಅಂತಾರೆ, ಮಾತೇ ಆಡಲ್ಲ, ಎಷ್ಟು ಕಾಲ್ ಮಾಡಿದ್ರು ಕಾಲ್ ಪಿಕ್ ಮಾಡಲ್ಲ, ಒಳ್ಳೆ ಲೂಸ್ ಸವಾಸ ಆಯಿತು ಅಂತ ಬೈಕೋತಾರೆ. ಹಾಗೆ ಕೆಲವರು ನಿಮ್ಮನ್ನು ಹೊಗಳ್ತಾರೆ. ನಿಮ್ಮನ್ನು ಯಾರು ಹೇಗಾದರೂ ಕರೀಲಿ, ಅವರ ವಿವೇಚನೆಗೆ ತಕ್ಕ ಹಾಗೆ ನಿಮ್ಮನ್ನು ಅವರು ಅರ್ಥ ಮಾಡ್ಕೊಂಡಿರ್ತಾರೆ. ಆದರೆ ನಿಜವಾಗ್ಲೂ ನಿಮ್ಮನ್ನು ಅರ್ಥ ಮಾಡ್ಕೊಂಡಿರ್ತಾರಲ್ಲ, ಅವರು ಯಾವತ್ತೂ ನಿಮಗೆ ಈ ರೀತಿ ಕರೆಯೋದಿಲ್ಲ. ನಿಮ್ಮ ಮೌನದ ಹಿಂದಿರುವ ಕಾರಣ ಅವ್ರಿಗೆ ಗೊತ್ತಾಗುತ್ತೆ. ನೀವು ಬಾಯಿ ಬಿಟ್ಟು ಹೇಳಿಲ್ಲ ಅಂದ್ರೂ ನಿಮ್ಮ ಮನಸ್ಥಿತಿ ಹೇಗಿದೆ ಅಂತ ನಿಮ್ಮನ್ನು ನಿಜವಾಗ್ಲೂ ಪ್ರೀತಿ ಮಾಡೋ ಅಂಥ ವ್ಯಕ್ತಿಗಳಿಗೆ ಅರ್ಥ ಆಗುತ್ತೆ. ಅಂಥ ವ್ಯಕ್ತಿಗಳನ್ನು ಯಾವತ್ತೂ ಕಳ್ಕೊಬೇಡಿ. ಹಾಗೆ ಜೀವನದಲ್ಲಿ ಏನೇ ಕಷ್ಟ ಬಂದರೂ ಸಹನೆಯಿಂದ ಇರಿ. ಮೀನರಾಶಿ ಮೋಕ್ಷದ ಭಾವ ಆಗಿರೋದ್ರಿಂದ ನಿಮ್ಮ ಮೇಲೆ ಭಗವಂತನ ಕೃಪೆ ಇರುತ್ತೆ. ನಿಮ್ಮ ಅಂತರಾತ್ಮ ಏನು ಹೇಳುತ್ತೆ ಆ ದಾರಿಯಲ್ಲಿ ಮುಂದೆ ಹೋಗಿ. ನಿಮ್ಮ ಮನಸ್ಸಿನ ಮಾತನ್ನು ಧಿಕ್ಕರಿಸಬೇಡಿ. ನಿಮ್ಮ ಮನಸ್ಸು ಸದಾಕಾಲ ಕ್ಷೀರಸಾಗರದಂತೆ ಶಾಂತಿಯಿಂದ ಕೂಡಿರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ Ramu Astro YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.